Market. National market ಕೆಲವೊಂದು ಸರಿ ಈಗ
ಅಲ್ಲ, ಇನ್ನೂ we are yet to see the details.
ಅಲ್ಲಲ್ಲ,
ಭಾಷಣದುದ್ದಕ್ಕೂ details are in annexure so and so, annexure so and so ಅಂತ ಹೇಳ್ತಾ ಹೋಗಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನಾನು ಅಲ್ಲಲ್ಲ ಅಜಿತ್ ಅವರೇ, ಏನು
ಸತ್ಯ ಆಗ್ಬೇಕು ಸರ್.
ಪೂರ್ತಿ ಎಸ್,
ಅಂದರೆ ನಾನು ಹೇಳೋದಿಷ್ಟೇ, ಇವತ್ತು ನಮ್ದು ಏನಾಗಿದೆ, ಸಣ್ಣ ಕೈಗಾರಿಕೆಗಳು ಅಂದ ತಕ್ಷಣ ಇದಕ್ಕೆ ಒಂದು ಐದಾರು ಇದು ಸ್ಟೇಟ್ ಗೌರ್ಮೆಂಟಿಂದ ಬರುತ್ತೆ. ನೀವು ಲ್ಯಾಂಡ್ ತೊಗೊಳ್ಳಿ ಸ್ಟೇಟ್ ಗೌರ್ಮೆಂಟಿಂದ, ಪವರ್ ತೊಗೊಳ್ಳಿ ಸ್ಟೇಟ್ ಗೌರ್ಮೆಂಟಿಂದ, ಹಾಗೆಯೇ ಇವೆಲ್ಲದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಂಟ್ರೋಲಿಂಗ್ ಇರ್ಬೋದು, all that comes from the state government.
ನೀರು ತಗೊಳ್ಳಿ.
ಇನ್ನು ಫಿನಾನ್ಸು, GST ಇದೆಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ ಬರುತ್ತೆ. ಹೀಗಿದ್ದಾಗ ನಮಗೇನಾಗಿದೆ, ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ, ಅಲ್ಲಿ ಏನೋ ಒಂದು ಪಾಲಿಸಿ ಮಾಡಿರ್ತಾರೆ, ಅಕಸ್ಮಾತ್ ಆ ಪಾಲಿಸಿಗೆ ರಾಜ್ಯ ಸರ್ಕಾರ ಸ್ಪಂದನೆ ಮಾಡಲಿಲ್ಲ ಅಂದರೆ ಅದು ನನಗೆ ನಮ್ಮ ಕೈಗಾರಿಕೆಗಳಿಗೆ ಅದು ತಲುಪೋದಿಲ್ಲ. ಇಂಥ ಪರಿಸ್ಥಿತಿ ಇವತ್ತು ಇದೆ. ಹಾಗಂದ್ರೆ ರಾಜ್ಯ ಸರ್ಕಾರದ ಬಜೆಟ್ ಬಗ್ಗೆ ಇನ್ನೊಮ್ಮೆ ಮಾತಾಡೋಣ. ಆದರೆ ನಾವು ಈ ಸೆಂಟ್ರಲ್ನಿಂದನೂ
ಬಜೆಟ್ ಅನ್ನೋದು ಬೇಸಿಕಲಿ ಆಶಯ ಭಾಷಣ ಸರ್. ಆಶಯಗಳು ಈಡೇರ್ಬೇಕು ಅಂದ್ರೆ ತುಂಬ ಜನ ಕೋಆಪ್ರೇಟ್ ಮಾಡಬೇಕಾಗತ್ತೆ.
ಹೌದು, ಅದು ತುಂಬ ಇಂಪಾರ್ಟೆಂಟ್.
ಹಾಂ, ಎಸ್, ಈ ಬಜೆಟ್ಟು ನಿರಾಶಾದಾಯಕ ಅಂತ ಹೇಳೋದಕ್ಕೆ ನಟರಾಜ್ ಗೌಡರು ನಮ್ಮ ಜೊತೆಗಿದ್ದಾರೆ. ಹೆಂಗೆ ಹೆಂಗೆ ಅನ್ನೋದನ್ನು ಹೇಳ್ಬೋದು ನಟರಾಜ್ ಗೌಡ್ರೆ.
ಇಲ್ಲ, ಈಗ ಸಂಪೂರ್ಣ ಮಾಹಿತಿ ಬರಬೇಕಿದೆ. ಆದರೆ ಒಂದು ಕಳೆದ ಬಜೆಟ್ಗೂ ಈ ಬಜೆಟ್ ಕಂಪೇರ್ ಮಾಡಿದ್ರೆ ಅದೇ ಅಪ್ ಟು 12 ಲ್ಯಾಕ್ ಇನ್ಕಮ್ ಸ್ಲ್ಯಾಬ್ಗೆ ಏನು ಕಟ್ಟಾಗಿ ಝೀರೋ ಅಂತ ಆದರೆ, ಬಟ್ ಮುಂದಿನ ಯಾವ ರೀತಿ ಇರ್ತದೆ ಅಂದರೆ ನೀವು ಸೇವಿಂಗ್ಸ್ಗೆ ಒತ್ತು ಕೊಡೋ ಥರ ಇರ್ತಾಯಿತ್ತು. ಎಲ್ಲರೂ ಸೇವಿಂಗ್ಸ್ಗೆ ನೀವು ಇನ್ವೆಸ್ಟ್ ಮಾಡಿದರೆ ಟ್ಯಾಕ್ಸ್ ಎಕ್ಸಮ್ಷನ್ ಸಿಗ್ತಾಯಿತ್ತು, ಇನ್ಸೂರೆನ್ಸ್ಗೆ ಹಾಕಿದ್ರೆ ಟ್ಯಾಕ್ಸ್ ಎಕ್ಸಮ್ಷನ್ ಸಿಗ್ತಾಯಿತ್ತು, ಅದೆಲ್ಲ ನಾವು ಕ್ಲೈಮ್ ಮಾಡ್ಕೊಬೋದಾಗಿತ್ತು. ಈಗ ಲಾಸ್ಟ್ ಇಯರ್ 7 ಲ್ಯಾಕ್ ಮಾಡಿದ್ರಲ್ಲ, ಆ ಟೈಮಲ್ಲಿ ಅದಿಲ್ಲ, ಆ ಸ್ಲ್ಯಾಬ್ ಇರಲ್ಲ. ಅದು ನೀವು ಯಾವ ಕ್ಲೈಮ್ ಮಾಡೋಂಗಿಲ್ಲ.
ನ್ಯೂ ಟ್ಯಾಕ್ಸ್ ರಿಜಿಮಲ್ಲಿ ಆಪ್ಷನ್ ಇತ್ತು.
ಅದು ಹಳೇದು ಹೊಸದು ಆ ಥರ ಅದು ಮುಂದಕ್ಕೆ ಇದು ಫುಲ್ಲು ಇದು ತರಬೇಕು, ಹೊಸ ಥರ ತರಬೇಕಂತಾನೆ. ಈಗ ಮುಂದಿನ ವಾರ ನ್ಯೂ ಇನ್ಕಮ್ ಟ್ಯಾಕ್ಸ್ ಬಿಲ್ ತೊಗೊಂಬರ್ತಾರೆ, ಇನ್ನೊಂದು ವಾರ ನೆಕ್ಸ್ಟ್ ಇದಕ್ಕೆ ತೊಗೊಂಬರ್ತಾರೆ, ಇದೇ ಸೆಷನಲ್ಲಿ ಒಂದು ವಾರ ಆಗ್ತದೆ ಇನ್ನು ಟೈಮ್ ಅದಕ್ಕೆ. ಆದರೆ ಈಗ ಇದು ಒಂದು ಸೀಮಿತ ವರ್ಗಕ್ಕೆ, ಒಂದು ಯಾರು ಮಧ್ಯಮ ವರ್ಗದವರು ಕೆಲಸ ಮಾಡ್ತಿದ್ದಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಿದ್ದಾರೆ ಆ ವರ್ಗಕ್ಕೆ. ನಾವು ಲಾರ್ಜರಾಗಿ ನೋಡಬೇಕಾದ್ದು ಈ ಸಮಯದಲ್ಲಿ ಏನಾಗಿತ್ತಂದರೆ, ಈ ಸೇವಿಂಗ್ಸ್ ಇರ್ತಿತ್ತಲ್ಲ, ಮನೆಯಲ್ಲಿ ಸೇವಿಂಗ್ಸ್ ಮಾಡ್ತಿರಲ್ಲ, ಅದು 47 ಇಯರ್ಸಲ್ಲೇ ಅತ್ಯಂತ ತುಂಬ ಕಡಿಮೆ ಪ್ರಮಾಣಕ್ಕೆ ಹೋಗಿದೆ. ಯಾರಲ್ಲೂ ದುಡ್ಡಿಲ್ಲ, ಇಡೀ ಗ್ರಾಮೀಣ ಭಾರತದಲ್ಲಿ ಯಾರ ತವೂ ದುಡ್ಡಿಲ್ಲ.
ಓಕೆ,
ರೈತರ ಆದಾಯ 1.4% ಗ್ರೋತಲ್ಲಿದೆ. ಕಳೆದ ವರ್ಷ 2023-24ರಲ್ಲಿ 1.4% ಆದಾಯ ಇರತಕ್ಕಂಥ ರೈತರು ಅವ್ರ ಬದುಕು ಯಾವ ರೀತಿ ಇರ್ಬೋದು ಅಂತ ನಾವು ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾರು ಎಲ್ಲ ಒಂದು 54% ರೈತರು ಸಾಲಗಾರರೇ, 54% ರೈತರು ಸಾಲಗಾರರು, ಯಾವುದಲ್ಲ ಒಂದಲ್ಲ ಒಂದು ಸಾಲಗಾರರೇ ಆಗಿದ್ದಾರೆ. ಇದಕ್ಕೆ ಅವ್ರಿಗೆ ಏನು ಪೂರಕವಾಗಿದೆ ಅನ್ನೋದು ನಾವಿನ್ನೂ ಕಾದು ನೋಡಬೇಕಾಗಿದೆ ಈ ಬಜೆಟ್ ಫುಲ್ ಆಚೆ ಬಂದಾಗ. ಯಾಕಂದರೆ ರೈತರ ಆತ್ಮಹತ್ಯೆ ಆಗ್ಬೋದು, ನಿರುದ್ಯೋಗಿಗಳ ಆತ್ಮಹತ್ಯೆ ಆಗ್ಬೋದು, ಯಾವ ರೀತಿ ಆಗ್ತಾ ಇದೆ. ಇಲ್ಲ, ನಾವು ಕಳೆದ ವರ್ಷ ಇದು ನೋಡ್ತಾ ಇದ್ವಿ, ಈ IIT 23 IIT ಕ್ಯಾಂಪಸ್ಗಳಲ್ಲಿ 38% graduates, IIT graduates unemployed ಅಂತ. ಅಂದರೆ ನಾವು ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರಿಗೆ ಉದ್ಯೋಗಕ್ಕೆ ಏನು ನೀವು ಮಾಡಿದ್ದೀರಿ, ಆಯಿತು, ನವೋದ್ಯಮಕ್ಕೆ ನೀವು ಸ್ಟಾರ್ಟಪ್ಗೆ ಅವಕಾಶ ಕೊಡ್ತೀರಿ, ಕೊಲ್ಯಾಟ್ರಲ್ ಫ್ರೀ ಲೋನ್ ಕೊಡ್ತೀರಿ, ಅದು ಎಷ್ಟು ಜನ ಸಿಗುತ್ತೆ, ಎಷ್ಟು ಲಿಮಿಟೆಡ್ ಸಿಗುತ್ತೆ, ಬ್ಯಾಂಕ್ಗಳು ಎಷ್ಟು ಇಂಪ್ಲಿಮೆಂಟ್ ಮಾಡ್ತಾ ಇದೆ, ಅದರದ್ದು ಮಾಹಿತಿಗಳು ಸಿಗೋದಿಲ್ಲ. ಸೊ ಹಂಗಾಗಿ ಇದು ಈ ಬಜೆಟ್ನಲ್ಲಿ ನೋಡಬೇಕಾದ್ರೆ ರೈತರಿಗೆ, ನವೋದ್ಯಮಗಳಿಗೆ, ಆಮೇಲೆ ಇನ್ವೆಸ್ಟ್ಮೆಂಟು, ಜಾಬ್ ಕ್ರಿಯೇಷನ್ನು, ಅನ್ಆರ್ಗನೈಸ್ ಸೆಕ್ಟರ್ನ ನಾವು ಆರ್ಗನೈಸ್ ಮಾಡಿ EPF register ಆಗೋಯ್ತು, ಇದರಿಂದ ಜಾಬ್ ಉದ್ಯೋಗ ಸೃಷ್ಟಿಯಾಗಿದೆ ಅನ್ನೋದಾದರೆ ಅದು ತಪ್ಪಾಗುತ್ತೆ. ಆ ರೀತಿ ಅಲ್ಲ, ಎವರಿ ಎರಡು ಯುವಕರಲ್ಲಿ ಒಬ್ಬ ಯುವಕ ಇವತ್ತು ನಿರುದ್ಯೋಗಿನೇ 2020ರ ನಂತರ. ಅದಕ್ಕೆ ಮುಂಚೆನೂ ಕೂಡ ನಿರುದ್ಯೋಗ ಪ್ರಮಾಣ ಜಾಸ್ತಿನೇ ಇತ್ತು. ಸೊ ಎರಡು ಯುವಕರಲ್ಲಿ ಆದರೆ ಅವರ ಸ್ಕಿಲ್ಗೆ
ಅಂದರೆ ಹೇಳೋದು 50% ಅನ್ಎಂಪ್ಲಾಯ್ಮೆಂಟ್ ಇದೆ ಭಾರತದಲ್ಲಿ.
ಆಲ್ಮೋಸ್ಟ್ ಯಾವ ರೀತಿ ಅಂದರೆ ಅನಿವಾರ್ಯವಾಗಿ ಅವ್ರು ಯಾವ್ದಾದ್ರು ಉದ್ಯೋಗ ಮಾಡ್ಬೋದು, ಅನಿವಾರ್ಯವಾಗಿ ಅವ್ರು ಯಾವ ಉದ್ಯೋಗನಾದರೂ ತೊಗೊಂಡು ಮಾಡ್ಬೋದು.
ಪ್ರೀ ಬಜೆಟ್ ಡಿಸ್ಕಷನಲ್ಲಿ ಅನಿಲ್ ಕುಮಾರ್ ಅವರಿದ್ದರು, ಅವರು 45% ಅಂದರು.
ಆಲ್ಮೋಸ್ಟ್ ಅದೇ ಅದೇ ಅಂದರೆ ಇಬ್ಬರಲ್ಲಿ ಒಬ್ಬರು ಅಂದರೆ 45% ಅವರೊಳಗೆ ತಪ್ಪಿಲ್ಲ ಅವರೊಳಗೆ.
Okay
ಯಾಕಂದ್ರೆ ನಾವು
okay,
ಅಂದರೆ ಕರ್ನಾಟಕದಲ್ಲಿ 3 ಕೋಟಿ unemployed on an
ನಿನ್ನೆ
on an average.
average.
ನಾವೇನು ಮಾಡಿದ್ವಿ ಅಂದರೆ, ನಿನ್ನೆ ರಿಯಲ್ ಸ್ಟೇಟ್ ಆಫ್ ಎಕಾನಮಿ ಅಂತ ಒಂದು ರಿಪೋರ್ಟನ್ನು ಕೂಡ ನಾವು ಬಿಟ್ವಿ. ಪಿ ಚಿದಂಬರಂ ಅವರು, ನಮ್ಮ ರಾಜೀವ್ ಗೌಡರು. ಏನು ನ್ಯಾಷನಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರ ಅದನ್ನೇನು ಕೌಂಟರ್ ಮಾಡಿಲ್ಲ. ಯಾಕಂದರೆ it's a fact ಅದು. ಯಾಕಂದರೆ ನಾವು ಕೇವಲ ನಮ್ಮ ಅಂಕಿಅಂಶ ಮಾತ್ರ ಅಲ್ಲ, ಇಲ್ಲಾಂದರೆ ನಾ ಈಗ 38% ನಾನು IIT ಹೇಳಿದೆ,
ಅಲ್ಲ, ನೀವು ಪಕ್ಷದ ವಕ್ತಾರಲ್ಲ, ರಿಯಲ್ ಇಂಡಸ್ಟ್ರಿಯಿಂದನೇ ಇದ್ದಾರೆ
ನಾನು IIT ನಾನು
ಸರ್, ಇದು
ಅಲ್ಲ.
ಹೇಳಿದೆ, IIT
ಒಂದು ನಿಮಿಷ,
ನಾನು ಒಂದು ಮಾತು ಹೇಳ್ತೀನಿ,
IIT
ನಾವೆಲ್ಲ ನಂಬರ್ಸ್ ಇಟ್ಕೊಂಡು ಮಾತಾಡ್ತೀವಿ, ಅವರೆಲ್ಲ ಗ್ರೌಂಡ್ ರಿಯಾಲಿಟಿ, ಎಸ್.
ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ. ಇಲ್ಲ ಇಲ್ಲ, ನಾವು ಎಂಪ್ಲಾಯ್ಮೆಂಟ್ ಪ್ರೊವೈಡ್ ಮಾಡುವವರು,
ಹಾಂ, ನೀವು
ಮಾಡೋದು
ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ.
ಹೇಳ್ಬೇಕನ್ನ.
ನಾನು ಹೇಳ್ತಾ ಇದ್ದೇನಲ್ಲ ನಿಮಗೆ, ಸುಮಾರು 6 ಕೋಟಿಯಷ್ಟು MSME ಯೂನಿಟ್ಸ್ಗಳು ಇಂಡಿಯಾದಲ್ಲಿದೆ. ನಮ್ಮ ಕರ್ನಾಟಕದಲ್ಲಿ 3.5 ಲಕ್ಷ MSME registered units ಇದೆ. ಇದರಲ್ಲಿ ಕನಿಷ್ಠ ಒಬ್ಬೊಬ್ಬ ಒಂದೊಂದು ಕಾರ್ಖಾನೆಯಲ್ಲಿ 5 ಜನ ತಗೊಳ್ಳಿ average. We are giving so much of employment. ನಾನು ಕರ್ನಾಟಕದ ಬಗ್ಗೆ ಹೇಳೋದಾದರೆ. ಅದಲ್ಲದೆ ಏನಾಗಿದೆ, ನಮಗೆ ಜನ ಸಿಗ್ತಾ ಇಲ್ಲ. ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ತಾ ಇದ್ವಿ, ಸ್ಕಿಲ್ ಡೆವಲಪ್ಮೆಂಟಿಗೆ ಜನ ಬರ್ತಾ ಇಲ್ಲ. ಇವತ್ತು ನಮ್ಮ ಫ್ಯಾಕ್ಟ್ರಿಗಳಲ್ಲಿ ಜನ ಬರ್ತಾ ಇಲ್ಲ. ಎಲ್ಲರೂ ನಾವು ಅಲ್ಲಿ UP MPಗಳು ಬರ್ತಾ ಇದ್ರು, ಈಗ ಅವರು ಸಹ ಬರ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇರೋದ್ರಿಂದ ಇಲ್ಲಿಗೆ ಬರ್ತಾ ಇಲ್ಲ. ಈಗ ಹಾಗಾಗಿ ನಾವು ಇಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಸ್ಕಿಲ್ ಕೊಟ್ಟು, ಅವ್ರೇನಾಗುತ್ತೆ, ಒಬ್ಬನು ಡಿಪ್ಲೊಮಾ ಮಾಡ್ಕೊಂಡು ಡಿಪ್ಲೊಮಾ ಮಾಡಿ ಇರೋದಿಲ್ಲ ಮೆಕ್ಯಾನಿಕಲ್, ಅವನು ಅಲ್ಲೆಲ್ಲೋ ಸುಗ್ಗಿ ಅಥವಾ ಮತ್ತೆ ಯಾವುದೋ ಮಾಲ್ನಲ್ಲಿ ಹೋಗಿ ಸೇರ್ಕೊಳ್ತಾನೆ. ಹಾಗಾಗಿ ಆ 3 ವರ್ಷ ಅವ್ನು ಓದಿದ್ದು ವೇಸ್ಟ್. ಅದಕ್ಕೆ ಈ ಸ್ಕಿಲ್ ಡೆವಲಪ್ಮೆಂಟ್ ಯಾವಾಗಲೂ ಅದಕ್ಕೆ ಅಟ್ಯಾಚ್ ಆಗಿರಬೇಕು. ಸ್ಕಿಲ್ ಡೆವಲಪ್ಮೆಂಟ್ ಸಪ್ರೇಟ್ ಮಾಡ್ಲಿಕ್ಕೆ ಹೋಗಬಾರ್ದು. ಇವತ್ತು ಸಿಪೆಟ್ ತೊಗೊಳ್ಳಿ ಅಥವಾ GTTC ತೊಗೊಳ್ಳಿ, ಅಲ್ಲಿ ಮಾಡಿರ್ತಕ್ಕಂಥ 5 ವರ್ಷ ಯಾರು ಡಿಪ್ಲೊಮಾ ಡಿಗ್ರಿ ಮಾಡಿರ್ತಾರೋ ಅವತ್ತು ಬೇರೆ ಫೀಲ್ಡಿಗೆ ಹೋಗಲ್ಲ, ತಮ್ಮಂತ ಡೈವರ್ಟ್ ಮಾಡ್ಕೊಳ್ಳಲ್ಲ, ಅವ್ರು ಅದರಲ್ಲೇ ಇರ್ತಾರೆ.
ಅಲ್ಲ, ಅದರಲ್ಲಿ ಅನ್ಎಂಪ್ಲಾಯ್ಡ್ ಇಲ್ಲ GTTCನಲ್ಲಿ.
ಅಲ್ಲಿ ಎಂಪ್ಲಾಯ್ಮೆಂಟ್ ಹೋಗ್ತಾರೆ ಅಥವಾ they start their own tool making.
And maybe Nataraj ಗೌಡರು GPFO data.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.